ಅಂಡೇಗಾರ್ ಇವ್ರಿಗೂ ಕೂಡ ಇವರಿಗೂ ಕೂಡ ದಲಿತ ಸಂಘಟನೆಗಳ ಮಹಾ ಒಕ್ಕೂಟ ವಿಜಯಪುರ ಇವರಿಂದ ಸ್ವಾಗತ ಮತ್ತು ಸುಸ್ವಾಗತವನ್ನು ಕೋರ್ತಾ ಇದ್ದೀವಿ. ಇನ್ನೋರ್ವ ಅತಿಥಿಗಳು ಹಿರಿಯರು ಆಗಿರ್ತಕ್ಕಂಥ ಶಿವಲಿಂಗ್ ನಬಿ ಸಂದೀಪ್ ನನಿ ಸರ್ ಇವರಿಗೂ ಕೂಡ ಎಲ್ಲ ದಲಿತ ಸಂಘಟನೆಗಳ ವತಿಯಿಂದ ಹಾಗೂ ದಲಿತ ಸಂಘಟನೆಗಳ ಮಹಾ ಒಕ್ಕೂಟದ ವತಿಯಿಂದ ಕೂಡ ನಾವು ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೆ ಇನ್ನೋರ್ವ ಉಪನ್ಯಾಸಕರಾಗಿ ಆಗಿರ್ತಕ್ಕಂಥ ಸಹೋದರರು ಹಾಗೂ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಮೋಹನ್ ಕಟ್ಟಿಮನಿ ಇವರಿಗೂ ಕೂಡ ನಾವು ದಲಿತ ಸಂಘಟನೆಗಳ ಒಕ್ಕೂಟದ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೆ ಇನ್ನೋರ್ವ ಸಹೋದರಿ ಆಗಿರ್ತಕ್ಕಂಥ ನಿರ್ಮಲ ಹೊಸ್ಮನಿ ಇವರಿಗೂ ಕೂಡ ದಲಿತ ಸಂಘಟನೆಗಳ ಮಹಾ ಒಕ್ಕೂಟದ ವತಿಯಿಂದ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಪ್ರಾರಂಭಿಸೋಣ. ಮೋಹನ್ ಕಟ್ಟಿಮನಿ ಸರ್ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಮಾತಾಡಬೇಕಂತ ಕೇಳ್ಕೊತಾ ಇದ್ದೀನಿ.
ಜೈ ಭೀಮ್. ವಿದ್ಯೆಯನ್ನು ಓದಿ ನಾನು ಪಂಡಿತನೆನ್ನುವರೆಲ್ಲರೂ ಬಾಬಾ ಸಾಹೇಬರಾಗಲು ಸಾಧ್ಯವೇನಯ್ಯ? ಇವತ್ತಿನ ಈ ಸಂಜೆಯ ಸುಂದರ ಕಾರ್ಯಕ್ರಮದಲ್ಲಿ ಪೂಜ್ಯ ಡಾಕ್ಟರ್ ಬಾಬಾಸಾಹೇಬ ಅಂಬೇಡ್ಕರ್ ಅವರ ಒಂದೂರ ಮೂವತ್ತ್ಮೂರನೇ ಜಯಂತ್ಯೋತ್ಸವದಲ್ಲಿ ನಾವೆಲ್ಲರೂ ಭಾಗಿಗಳಾಗಿದ್ದೇವೆ. ವೇದಿಕೆಯ ಮೇಲಿರ್ತಕ್ಕಂಥ ಹಿರಿಯರಾದಂಥ ಸಂಧಿಮನಿಯವರೇ ಹಾಗೂ ಇನ್ನುಳಿದ ಗಣ್ಯರೇ ಹಾಗೂ ದಲಿತ ಮಹಾ ಒಕ್ಕೂಟದ ಎಲ್ಲ ಪದಾಧಿಕಾರಿಗಳೇ, ದಲಿತ ಸಂಘರ್ಷ ಸಮಿತಿಯ ಹಾಗೂ ದಲಿತ ಪರ ಸಂಘಟನೆಯ ಎಲ್ಲ ನನ್ನ ಸಹೋದರರಿಗೆ ನನ್ನ ವಂದನೆಗಳು.
ಬಾಬಾ ಸಾಹೇಬರ ಜಯಂತಿ ಇರಲಿ, ಬಾಬಾ ಸಾಹೇಬರ ಯಾವುದೇ ಒಂದು ಕಾರ್ಯಕ್ರಮವಿರಲಿ, ದನಿವಾರದೇ ಮಾಡ್ತಕ್ಕಂಥ ಯುವಕರು, ದನಿವಾರದೇ ಮಾಡ್ತಕ್ಕಂಥ ಸಂಘಟನೆಯವರು, ದನಿವಾರದೇ ಮಾಡ್ತಕ್ಕಂಥ ಸಮುದಾಯದವರು ಇವತ್ತಿನ ದಿನಮಾನದಲ್ಲಿ ಅತಿ ಹೆಚ್ಚಾಗಿ ನಾವು ಕಾಣಿಸ್ತೀವಿ. ಎಷ್ಟು ಮಾಡಿದ್ರೂ ಕಡಿಮೆ ಅನಿಸ್ತದೆ. ನಾನು ಚನ್ನು ಕಟ್ಟಿಮನಿಯವರ ಆದಿಯಾಗಿ ಇವತ್ತು ಇಲ್ಲಿರ್ತಕ್ಕಂಥ ಎಲ್ಲರನ್ನೂ ನೋಡ್ತಾ ಇದ್ದೀನಿ. ಬೆಳಗ್ಗೆ ಎಂಟು ಗಂಟೆಯಿಂದ ಪ್ರಾರಂಭ ಆಗಿದ್ದು ಇನ್ನೂ ಅವರಿಗೆ ವ್ಯಾಸನ ಆಗಿದೆ, ಇನ್ನೂ ಮಾಡ್ಬೇಕನೆ. ಅಂಥ ಒಂದು ಬಾಬಾ ಸಾಹೇಬರು ನಮ್ಮ ದಲಿತರಿಗೆ ಅಷ್ಟೇ ಪ್ರೇರಣೆಯಲ್ಲ, ಇಡೀ ಭಾರತ ದೇಶ ಇವತ್ತು ಅವರನ್ನ ಕೊಂಡಾಡ್ತಕ್ಕಂಥ ವಿಷಯ ನಮ್ಮ ಮುಂದಿದೆ. ಬಾಬಾ ಸಾಹೇಬರು ಪಟ್ಟಂತ ಕಷ್ಟ, ಬಾಬಾ ಸಾಹೇಬರು ಪಟ್ಟಂತಹ ಆ ನೋವು, ಅದರ ಸುಕೃತ ಫಲವನ್ನ ನಾವೆಲ್ಲರೂ ಊಟ ಮಾಡ್ತಾ ಇದ್ದೀವಿ. ಬಾಬಾ ಸಾಹೇಬರು ಇಡೀ ಜೀವನದುದ್ದಕ್ಕೂ ತೆಗೆದುಕೊಂಡು ಬಂದಾಗ ಇವತ್ತು ಇಂತಹ ಒಂದು ಭವ್ಯವಾದಂತಹ ಸಂವಿಧಾನ ನಮ್ಮ ಮುಂದೆ ಇದೆ. ಆ ಸಂವಿಧಾನದ ಮೇಲೆ ಇಡೀ ರಾಷ್ಟ್ರ ನಡೀತಾ ಇದೆ ಅನ್ನೋದನ್ನ ನಾವು ಪಕ್ಕ ನೆನಪಿನಲ್ಲಿ ಇಟ್ಕೋಬೇಕಾಗಿದೆ. ಬಹಳಷ್ಟು ಜನರಿಗೆ ಇವತ್ತು ಸಂವಿಧಾನ ಪೀಠಿಕೆ ಓದುವುದು ಬಹಳ ಕಷ್ಟ ಆಗಿದೆ. ಇನ್ನು ಕೆಲವು ಖಾಸಗಿ ಶಾಲೆಗಳಲ್ಲಿ ಬೆಳಿಗ್ಗೆ ಪೀಠಿಕೆಯನ್ನು ಓದ್ತಾ ಇಲ್ಲ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕಾಗಿದೆ. ಇವತ್ತಿನ ರಾಜಕೀಯ ವಾತಾವರಣದಲ್ಲಿ ಸಂವಿಧಾನವನ್ನೇ ತೆಗೆದುಹಾಕಬೇಕು, ಸಂವಿಧಾನವನ್ನೇ ಬದಲಾಯಿಸಬೇಕನ್ನುವಂತ ಮಾತುಗಳು ಕೇಳಿ ಬರ್ತಾ ಇದ್ರು ಕೂಡ ಅದಕ್ಕೆ ಎಷ್ಟು ವಿರೋಧ ವ್ಯಕ್ತ ಆಗ್ತಾ ಇದೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿದೆ. ಸಂವಿಧಾನವನ್ನ ತೆಗೆದುಹಾಕುವಂತ ಕೆಲಸ ಅಷ್ಟು ಸರಳವಾದದ್ದಲ್ಲ. ಅವರು ಎಷ್ಟೇ ಅಂತರ್ಲಗ ಹೋಗಿದ್ರು ಕೂಡ ಸಂವಿಧಾನ ಸಂವಿಧಾನವೇ ಇರ್ತದೆ. ಇಡೀ ಬಾಬಾ ಸಾಹೇಬರು ತಮ್ಮ ಜೀವನದ ಪ್ರತಿಯೊಂದು ರಕ್ತದ ಹನಿಯನ್ನ ಅದಕ್ಕಾಗಿ ಮೀಸಲಿಟ್ಟು ಬರೆದಂತ ಸಂವಿಧಾನ ಈ ಪ್ರಪಂಚ ಇರುವವರೆಗೂ ಶಾಶ್ವತವಾಗಿ ಕೆಲಸ ಮಾಡ್ತದೆ. ಆ ನಿಟ್ಟಿನಲ್ಲಿ ಅದಕ್ಕೆ ಧಕ್ಕೆ ಬರದಂತೆ ಮುಂದೆ ಸಾಗಿ ಅದಕ್ಕೆ ಬೇಕಾದಂತ ವ್ಯವಸ್ಥೆಯನ್ನ ಪ್ರಜ್ಞಾವಂತರು ನಾವು ಮಾಡುವುದು ಇವತ್ತಿನ ದಿನಮಾನಗಳಲ್ಲಿ ಅತ್ಯವಶ್ಯವಾಗಿದೆ ಅನ್ನೋದನ್ನ ಹೇಳಿ ನನ್ನೆರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್.
ಈಗಾಗಲೇ ಭಾರತ ರತ್ನ ಅಷ್ಟೇ ಅಲ್ಲ, ಕಟ್ಟಿಮನಿಯವ್ರು ಹೇಳ್ದಂಗ ಇಡೀ ವಿಶ್ವದ ರತ್ನ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಭೀಮರಾವ್ ರಾಮ್ಜಿ ಅಂಬೇಡ್ಕರ್ ಅವರ ನೂರ ಮೂವತ್ತ್ ಮೂರನೇ ಜಯಂತ್ಯೋತ್ಸವದ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಂತ ಹಿರಿಯರಾದಂಥ ಸಂದಿಮನಿ ಸಾಹೇಬ್ರೆ, ಈಗಾಗಲೇ ಸಾಕಷ್ಟು ಸುದೀರ್ಘವಾಗಿ ಯಾಕಂದ್ರೆ ಸಾಕಷ್ಟು ಅಂಶಗಳನ್ನ ಹೇಳಿದ್ರು, ಯಾವ ರೀತಿ ಬಾಬಾ ಸಾಹೇಬರು ಕಷ್ಟಗಳನ್ನು ಎದುರಿಸಿ ತಮ್ಮ ಜೀವನವನ್ನು ನಡೆಸಿದ್ರು ಆದಂಥ ನಮ್ಮ ಕಟ್ಟಿಮನಿ ಸಾಹೇಬ್ರೆ, ಅದೇ ರೀತಿಯಲ್ಲಿ ಆತ್ಮೀಯರಾದಂಥ ಪರಶು ಲಂಬು ಅವರೇ, ಕಾಂಬ್ಳೆ ಸಾಹೇಬ್ರೆ ಮತ್ತು ನಿರ್ಮಲಕ್ಕ ಅವರೇ, ವೇದಿಕೆ ಮುಂದ್ಗಡೆ ಉಪಸ್ಥಿತರಂತ ನನ್ನೆಲ್ಲ ಗುರು ಹಿರಿಯರೇ, ಸಹೋದರರೇ, ಸಹೋದರಿಯರೇ, ಮೊದಲನೇದಾಗಿ ಬಹಳ ಖುಷಿ ಅನಿಸ್ತದೆ, ಯಾಕಂದ್ರೆ ಇಷ್ಟು ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ತಾ ಇದಾರೆ. ಯಾಕಂದ್ರೆ ಅರೇಂಜ್ಮೆಂಟ್ ಭಾರಿ ಆಗೈತಿ ಇವತ್ತು. ನಾ ಅದೇ ಅಂದೆ ಬರೋಣ ಪರಶುವಣ್ಣವರಿಗೆ, ಆಮೇಲೆ ಡಾಕ್ಟರ್ ಸಾಹೇಬ್ರು ಅದೇ ಮಾತಾಡ್ಕೋತ ಕೂತಿದ್ದೇವೆ ನಾವು. ಬಂಧುಗಳೇ, ನಿಮ್ಗೆಲ್ಲರಿಗೂ ಗೊತ್ತೈತಿ, ಮಧ್ಯಪ್ರದೇಶದ ಮಾವು ಅಂತ ಒಂದು ಜ ಸ್ಥಳದಿಂದ ಹುಟ್ಟಿ ರಾಮ್ಜಿ ಅವ್ರ ತಂದೆಯವರ ಹೆಸರು, ಭೀಮಾಬಾಯಿ ಅವ್ರ ತಾಯಿಯವ್ರ ಹೆಸರು. ಒಂದು ಮಹಾರ ಜಾತಿ ಅಂತೇಳಿ ಒಂದು ಬಹಳ ತಳಮಟ್ಟದ ಜಾತಿಯಲ್ಲಿ ಹುಟ್ಟಿ ಇಲ್ಲಿ ಒಳಗೆ ಇಲ್ಲಿವರೆಗೆ ಬೆಳಿಬೇಕಾದ್ರೆ ಅದೊಂದು ಸರ್ ಹೇಳ್ದಂಗೆ ಅಷ್ಟು ಈಸಿ ಇದ್ದಿರಲಿಲ್ಲ. ಯಾಕಂದ್ರೆ ಅವರು ಬಾಬಾ ಸಾಹೇಬರು ಒಂದು ತಮ್ಮ ಲೇಖನೊಳಗೆ ಬರೀತಾರೆ, ತಾವು ಶಾಲೆಗೆ ಹೋಗ್ಬೇಕಾದ್ರೆ ಅವ್ರಿಗೆ ಹೊರಗೆ ಕುಂಡ್ರಿಸ್ತಿದ್ರಂತ, ಯಾಕಂದ್ರೆ ನೀವು ತಳಮಟ್ಟದವ್ರು ಅದೇ. ಅದಷ್ಟೇ ಅಲ್ಲ, ಗೋಣಿ ಚೀಲ ತೊಗೊಂಬರ್ಬೇಕತ್ತ ಅವರೇ ಅದು ಕುಂಡ್ರಾಕ, ಆ ಗೋಣಿ ಚೀಲ ಮತ್ತೆ ಅವರೇ ತಗೊಂಡು ಹೋಗ್ಬೇಕತ್ತ. ಅದು ಅಷ್ಟೇ ಅಲ್ಲ, ಇನ್ನೊಂದು ಬರೀತಾರ ಅವ್ರು ತಮ್ಮ ಲೇಖನೊಳಗೆ, ಎದ್ರ ಬಗ್ಗೆಪ್ಪ ಅಂದ್ರೆ ನೀರ್ ಕುಡಿಬೇಕಂದ್ರೂ ಆಗಿನ ಕಾಲದೊಳಗೆ ಶಾಲೆಯೊಳಗೆ ತಳಮಟ್ಟದವರು ಯಾರ ದೊಡ್ಡ ಜಾತಿಯವರು ನೀರ್ ಹಾಕ್ಬೇಕತ್ತ ಅವ್ರಿಗೆ, ಅವಾಗ ಅವ್ರಿಗೆ ನೀರ್ ಕುಡಿಯಕ್ ಸಿಗ್ತಿತ್ತ. ಅವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬ ಒಬ್ರು ಪ್ಯೂನ್ ಇರ್ತಿದ್ರತ್ತ, ಅವರೇ ನೀರ್ ಕೊಡ್ತಿದ್ರತ್ತ. ಅವ್ರ ಪ್ಯೂನ್ ಬರ್ಲಿಲ್ಲ ಅಂದ್ರೆ ಬಾಬಾ ಸಾಹೇಬರಿಗೆ ನೀರೇ ಸಿಗ್ತಿದ್ದಿಲ್ಲ ಅವತ್ತಿನ ದಿವಸ. ಅವ್ರೊಂದು ಲೇಖನೊಳಗೆ ಬರೀತಾರ ಅವ್ರು ತಮ್ಮ ಇದ್ರೊಳಗೆ, ನೋ ಪ್ಯೂನ್ ನೋ ವಾಟರ್ ಅಂತೇಳಿ. ಅಂದ್ರೆ ಅಂತ ಕಷ್ಟದಿಂದ ಅದಷ್ಟೇ ಅಲ್ಲದೆ ಮುಂದವರು ತಮ್ಮ ವಿದ್ಯಾಭ್ಯಾಸಕ್ಕೆ ಮುಂಬೈಗೆ ಹೋಗ್ತಾರೆ. ಅಲ್ಲಿರುವಂತ University of Bombay Elphinstone ಅಂತ ಒಂದು ಒಂದು ಸಂಸ್ಥೆಯಲ್ಲಿ ತಮ್ಮ ಎಕನಾಮಿಕ್ಸ್ ಮತ್ತು ಪೊಲಿಟಿಕಲ್ ಸೈನ್ಸ್ ಒಳಗ ತಮ್ಮ ವಿದ್ಯಾಭ್ಯಾಸ ಮುಗಿಸ್ತಾರೆ. ಅದಾದ್ಮ್ಯಾಗ ಅವರಿಗೆ ಬರೋಡಾ ಇದ್ರೊಳಗ ಅವ್ರಿಗೊಂದು ಇದನ್ನ ಸಿಗ್ತೈತಿ ನೌಕರಿ, ನಮ್ಮ ಸ್ಟೇಟ್ ಆಫ್ ಬರೋಡಾ ಇದ್ರೊಳಗ. ಅಲ್ಲಿ ಅವ್ರಿಗೊಂದು ಸ್ಕಾಲರ್ಶಿಪ್ ಕೊಡ್ತಾರೆ. ಅದರಿಂದ ಅವರು ಕೊಲಂಬಿಯಾ ಯೂನಿವರ್ಸಿಟಿ, ನಿಮ್ಗೆ ಆಶ್ಚರ್ಯ ಅನ್ಸತಿ, ಇವತ್ತಿನ ತನಕನೂ ಕೊಲಂಬಿಯಾ ಯೂನಿವರ್ಸಿಟಿ ಅಂದ್ರೆ ಇಡೀ ವಿಶ್ವದಲ್ಲೇ ನಂಬರ್ ಒನ್ ಸ್ಥಾನದಲ್ಲಿ ಕೊಲಂಬಿಯಾ ಯೂನಿವರ್ಸಿಟಿ ಬರ್ತೈತಿ. ಅಂತಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋಗಿ ತಮ್ಮ ಮಾಸ್ಟರ್ಸ್ ಡಿಗ್ರಿ ಮಾಡ್ತಾರೆ ಎಕನಾಮಿಕ್ಸ್ ಒಳಗ, ಹಿಸ್ಟ್ರಿ ಇರಲಿ ಎಲ್ಲದ್ರೊಳಗ ಅವ್ರಿಗೊಂದು ಸಬ್ಜೆಕ್ಟ್ ಅಲ್ಲಿ ಮಾಸ್ಟರ್ಸ್ ಡಿಗ್ರಿ ಮಾಡಿ ಮುಂದೆ ಲಂಡನ್ ಬರ್ತಾರೆ. ಅಲ್ಲಿ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಒಳಗ ಅವ್ರದೊಂದು ಪಿ ಎಚ್ ಡಿ ಮತ್ತು ಡಿ ಎಸ್ ಸಿ ಅಂತೇಳಿ ಒಂದು ಡಿಗ್ರಿ ಅಲ್ಲಿ ಮಾಡ್ತಾರೆ ಅವರು. ಅದರ ಜೋಡಿನೇ ಗ್ಯಾರಿಸನ್ ಅಂತೇಳಿ ಅವ್ರೊಂದು ಲೀಗಲ್ ಫೀಲ್ಡ್ ಒಳಗೆ ಅವಾಗ ಬರ್ತಾರ ಅವರು ಬಾಬಾ ಸಾಹೇಬ್ ಅವರು. ಯಾವಾಗಂದ್ರೆ ಬಾರ್ ಕೌನ್ಸಿಲ್ ಬಾರ್ ಇದ್ರದೊಂದು ವಿದ್ಯಾಭ್ಯಾಸಕ್ಕೆ ಅಲ್ಲಿ ಗ್ಯಾರೇಜ್ ಅಂತ ಅಲ್ಲೇ ತರಬೇತಿ ತಗೋತಾರೆ ಲೀಗಲ್ ಇದ್ರೊಳಗ ತಮ್ಮ ಬುಕ್ ಒಳಗ.
ತಮ್ಮ ಜಾತಿಯೊಳಗೆ ಹುಟ್ಟಿದವರು ನಾಲ್ಕನೇತನೇ ದಾಟಿದ್ದಿಲ್ಲ ಅವತ್ತಿನ ಕಾಲೊಳಗೆ. ಅವಾಗಿನ ಸಂದರ್ಭದಲ್ಲಿ ಅವ್ರೊಂದು ಬಹಳ ಸಂತೋಷದಿಂದ ಒಂದು ಬರೀತಾರೆ, ಏನಪ್ಪಾ ಅಂತಂದ್ರೆ, ನಾನ್ ನಾಲ್ಕನೇತೆ ಪಾಸ್ ಆದ ಮ್ಯಾಗೆ ನಂದು ಸಮುದಾಯ ಸಮುದಾಯದವರು ಖುಷಿಯಿಂದ ಪಟಾಕ್ಷಿ ಹಾರಿಸಿ ಸಂಭ್ರಮ ಮಾಡಿದ್ರಂತೆ. ಆದ್ರೆ ಅವ್ರಿಗೆ ಏನ್ ಗೊತ್ತು, ನಾ ಮುಂದೆ ಹೋಗಿ ಪಿ ಎಚ್ ಡಿ ತಗೊಂಡು ಒಂದ್ ದೊಡ್ಡ ಮಟ್ಟದಲ್ಲಿ ಇದನ್ನ ಮಾಡ್ತೇನಂತೆ. ಅಂದ್ರೆ ಇವೆಲ್ಲ ಯಾಕೆ ಹೇಳ್ತಾರಪ್ಪ ಅಂದ್ರೆ ನಮಗೀಗ ಈಸಿ ಅನಿಸ್ತೈತಿ ಎಲ್ಲ ಕಲಿಬೇಕಂದ್ರ. ಆದ್ರೆ ಅಂತ ಸಂದರ್ಭದಲ್ಲಿ ಇನ್ನೊಂದು ಹೇಳ್ತೀನಿ, ವಿಶೇಷವಾಗಿ ಕೊಲಂಬಿಯಾ ಯೂನಿವರ್ಸಿಟಿ ಮತ್ತು ಎಲ್ ಎಸ್ ಸಿ ಒಳಗ ಡಿಗ್ರಿ ಮಾಡಿದಂತ, ಎರಡೂ ಕಡೆ ಡಿಗ್ರಿ ಮಾಡಿದಂತ ಭಾರತದಲ್ಲೇ ನಂಬರ್ ಒನ್ ಏಕೈಕ ವ್ಯಕ್ತಿ ಯಾರಾದ್ರೂ ಇದ್ರೆ ಅವಾಗಿನ ಕಾಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದಕ್ಕ ಸಾಕಷ್ಟು ಇಷ್ಟೆಲ್ಲಾ ಕಷ್ಟಗಳನ್ನ ಅನುಭವಿಸ್ಕೊಂಡ್ ಬಂದು ಇನ್ನೊಂದು ಬರೀತಾರ ಅವ್ರು. ಏನಪ್ಪಾ ಅಂತಂದ್ರೆ ಅವ್ರದ್ದು ಯಾವಾಗ ಸ್ಕಾಲರ್ಶಿಪ್ ಮುಗಿದತ್ತ ಅವ್ರಿಗೆ ವಾಪಸ್ ಇಂಡಿಯಾಗ ಬರ್ತಾರೆ. ಇಂಡಿಯಾಗ ಬರ್ಬೇಕಾದ್ರೆ ವಾರ ನಡೆದಿರ್ತೈತಿ, ಈ ವರ್ಲ್ಡ್ ವಾರ್ ಟೂ ಏನು ನಡೆದಿರ್ತೈತಿ, ವರ್ಲ್ಡ್ ವಾರ್ ಟೂ, ಅವಾಗ ವರ್ಲ್ಡ್ ವಾರ್ ಒನ್. ಅವ್ ಬರ್ಬೇಕಾದ್ರೆ ಅವಾಗ ಅವ್ರು ತಮ್ಮ ಒಂದ್ ಶಿಪ್ ಒಳಗ್ ಬೇರೆದವ್ರು ಬಂದಿರ್ತಾರತ್ತ, ಇನ್ನೊಂದ್ ಶಿಪ್ ಒಳಗ್ ಅವರೆಲ್ಲ ಪುಸ್ತಕ ಬಂದಿರ್ತಾವ, ಅವೆಲ್ಲ ಸಿಕ್ಕಾಪಟ್ಟೆ ಪುಸ್ತಕಗಳಿದ್ದು. ಆ ಜರ್ಮನ್ದವ್ರು ಅವ್ರ ಪುಸ್ ಆ ಇದಕ್ ಬಾಂಬ್ ಹಾಕಿ ಬಿಡ್ತಾರ ಅಂದ್ರ ಶಿಪ್ಪಿಗೆ. ಅವ್ರೊಂದ್ ದುಃಖದಿಂದ ಬರೀತಾರ, ನಾ ಅಟ್ಟೆಲ್ಲಾ ಪುಸ್ತಕ ತೊಗೊಂಬರತ್ತಿದ್ದೆ, ಎಲ್ಲಾನು ಇದನ್ನ ಆಗ್ಬಿಡ್ತು. ಅವ್ರ ಮತ್ ಹೊಳ್ಳಿ ಎಲ್ಲಾ ಸ್ಟಡಿ ಮಾಡಿ ಅವ್ರ ಮತ್ ಹೊಳ್ಳಿ ಹೋಗಿ ಅವ್ರದೊಂದ್ ಥೀಸಿಸ್ ಸಬ್ಮಿಟ್ ಮಾಡಿ ಬರ್ತಾರೆ. ಅದು ನಂಬರ್ ಒನ್ ಸ್ಥಾನಕ್ಕೆ ಅಂತ ಅದಕ್ಕೂ ಒಂದು ಅವಾರ್ಡ್ ಸಿಗ್ತೈತೆ ಅವರಿಗೆ ಸ್ಕಾಲರ್ಶಿಪ್. ಅಂದ್ರೆ ಎಲ್ಲ ಯಾಕೆ ಹೇಳ್ತಾನಪ್ಪ ಅಂದ್ರೆ ಬಹಳ ಕಷ್ಟದಿಂದ ಬಂದು ಅವರು ಸಾಕಷ್ಟು. ಅದೇ ರೀತಿಯಲ್ಲಿ ಮುಂದಿನ ದಿವಸದೊಳಗ ನಮ್ಮ ಭಾರತದ ಮೊದಲನೇ ಕಾನೂನು ಮಂತ್ರಿಗಳಾಗಿ ಅವರು ಪದವಿ ಸ್ವೀಕರಿಸ್ತಾರೆ. ಅದಾದ್ಮ್ಯಾಗ ಈಗಾಗಲೇ ಕಟ್ಟಿಮನಿ ಸಾಹೇಬ್ ಹೇಳ್ದಂಗ ನಮ್ಮ ಸಂವಿಧಾನ ಬರಿಬೇಕಾದ್ರೆ ಸಾಕಷ್ಟು ಜನ ಇದ್ರು, ನೂರಾರು ಜನ ಇದ್ರು. ಆದ್ರೆ ನೀವೆಲ್ಲರೂ ಅವ್ರ ಬುಕ್ ಓದ್ತಿರಲ್ಲ, ಗೊತ್ತಾಗ್ತೈತಿ. ಅವ್ರಿಗೆ ಅಟ್ ಈಸಿಲಿ ಬರೆಯಕ್ ಯಾರು ಕೊಡ್ಲಿಲ್ಲ. ಅವರು ಕಷ್ಟ ಕೊಡುದು, ದಿನ ಒಂದ್ ಏನಾರ ಒಂದ್ ತಕರಾರು ತಗೊಂಡ್ಬರುದು, ಅದು ಆಗಲ್ಲ ಇದು ಆಗಲ್ಲ, ಅವೆಲ್ಲಾನು ಎದುರಿಸಿ ಅವ್ರೊಬ್ಬರೇ ಕೂತು. ಯಾಕಂದ್ರೆ ನಿಮ್ಗೆಲ್ಲರಿಗೂ ಗೊತ್ತೈತಿ, ಭಾರತದ ಸಂವಿಧಾನ ಅಂದ್ರೆ ಇಡೀ ಜಗತ್ತಿನಲ್ಲಿ ಅತಿ ದೊಡ್ಡದಂತ ಸಂವಿಧಾನ. ಅದಕ್ಕೆ ಯಾರಾದ್ರೂ ಕಾರಣ ಇದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದಕ್ಕ ಅದನ್ನೆಲ್ಲರೂ ಅದ್ರದ್ದು ಎಲ್ಲರಿಗೂ ಈ ಶ್ರೇಯ ಯಾರಿಗೆ ಸಲ್ಬೇಕಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಅದೇ ರೀತಿಯಲ್ಲಿ ನಾವೇನಾದ್ರೂ ಇಲ್ಲಿ ನಿಂತು ನಾನು ಸ್ಟೇಜ್ ಮ್ಯಾಗ ಮಾತಾಡ್ಬೇಕಂತಂದ್ರೂ ಕಾರಣ ಯಾರಾದ್ರೂ ಇದ್ರೆ ನನಗನ್ಸೋ ಮಟ್ಟಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಯಾಕಂದ್ರೆ ನಮಗೆಲ್ಲ ಹಕ್ಕು ಕೊಟ್ಟಿದ್ದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದಕ್ಕ ಯಾವ ರೀತಿ ಗೀತಾ ನಮಗೇನು ಇದನ್ನೇ ಆಗ್ಬಿಟ್ಟಿದೆ, ಅದೊಂದು ಲೈಫ್ ಸ್ಟೈಲ್ ನಮ್ಮ ಇದನ್ನೇ ಆಗ್ಬಿಟ್ಟಿದೆ. ಕುರಾನ್ ಯಾವ ರೀತಿ ಇದನ್ನ ನಮ್ಮ ಇದನ್ನಾಗಿದೆ ಲೈಫ್ ಸ್ಟೈಲ್ ಇದನ್ನು, ಅದೇ ರೀತಿಯಲ್ಲಿ ನಾನು ಹೇಳ್ತೀನಿ, ನಮ್ಮ ಬಾಬಾ ಸಾಹೇಬ್ ಅವರು ಬರೋದಂತ ಸಂವಿಧಾನ ನಮ್ಮ ಲೈಫ್ ಸ್ಟೈಲ್, ನಮ್ಮ ಜೀವನದ ಒಂದು ಇದನ್ನಾಗಿಬಿಟ್ಟಿದೆ. ಅದು ಯಾವ ರೀತಿ ಗೀತಾ ಒಂದು ಮಹತ್ವಪೂರ್ಣ ಅಂತ ಅದು ಪುಸ್ತಕ, ಅದೇ ರೀತಿಯಲ್ಲಿ ಸಂವಿಧಾನನೂ ಅದೇ ರೀತಿ ಅಂತ ಪುಣ್ಯದ ಒಂದು ಪುಸ್ತಕ ಅಂತ ಈ ಸಂದರ್ಭದಲ್ಲಿ ಹೇಳಿ ಬಹಳ ಖುಷಿ ಅನಿಸ್ತೈತಿ ಇವತ್ತಿನ ದಿವಸ.
ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ಯಾರಿ. ಅದ್ರೊಳಗ ನಾವಂತೂ ಯಾವುದು ಸಣ್ಣ ಮಟ್ಟ ಮ್ಯಾಗಿನೂರು ಇಂಥವು ಏನು ನಂಬಂಗಿಲ್ಲ. ನಾವೆಲ್ಲರೂ ಮನುಷ್ಯರು ಒಂದೇ. ನಾವು ಯಾವ ರೀತಿ ಬಾಬಾ ಸಾಹೇಬ್ರು ಹೇಳ್ತಿದ್ರು, ಯಾವ ರೀತಿ ಬಸವಣ್ಣವ್ರು ಹೇಳ್ತಿದ್ರು, ಅದೇ ರೀತಿಯಿಂದ ನಾವು ನಂಬಿಕೆ ಅಂತ ವ್ಯಕ್ತಿ. ಅದಕ್ಕೆ ಎಲ್ಲರೂ ಖುಷಿ ಅನಿಸ್ತತಿ. ಇದೇ ರೀತಿಯಿಂದ ಮುಂದಿನ ದಿವಸ ಒಳಗ ಇನ್ನೂ ಸಾಕಷ್ಟು ನಮ್ಮ ಈ ಅಂಬೇಡ್ಕರ್ ಸಂಘ ಇನ್ನೂ ಬೆಳೀಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಂಡು ನನಗಿಲ್ಲಿ ಕರೆಸಿ ಸಣ್ಣ ಗೌರವ ಕೊಟ್ಟು ಇಷ್ಟು ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆಲ್ಲರೂ ಧನ್ಯವಾದ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭೀಮ್.